ಹಾಯ್ ಹಲೋ ನಮಸ್ಕಾರ, welcome to cinifort. ಒಂದು ಸಿನಿಮಾ ಬೇರೆ ಭಾಷೆಯಿಂದ ರೀಮೇಕ್ ಆಗಿ ಒಂದು ದೊಡ್ಡ ಸಕ್ಸಸ್ ಪಡೆದ ಮೇಲೆ ಅದರ ಮುಂದುವರಿದ ಭಾಗವನ್ನ ತೆರೆ ಮೇಲೆ ತರೋದು ಒಂದು ಬಿಗ್ ಚಾಲೆಂಜ್ ಅಂತ ಹೇಳ್ತೀನಿ. ಈ ಒಂದು ವಿಷಯಕ್ಕೆ ಹೇಳೋದಾದ್ರೆ ನಿರ್ದೇಶಕ ಅನಿಲ್ ಕುಮಾರ್ ಅವರು ಗೆದ್ದಿದ್ದಾರೆ ಅಂತ ಹೇಳ್ತೀನಿ. ಹೌದು, upadyaksha ಅನಿಲ್ ಕುಮಾರ್ ಅವರ ನಿರ್ದೇಶನದಲ್ಲಿ ಚಿಕ್ಕಣ್ಣ ಮೊದಲ ಬಾರಿಗೆ ನಾಯಕ ನಟನಾಗಿ ಮಾಡಿರೋ ಸಿನಿಮಾ ಅಧ್ಯಕ್ಷ ಸಿನಿಮಾದ ಸೀಕ್ವೆಲ್, ಅಂದ್ರೆ ಮುಂದುವರೆದ ಭಾಗ. upadyaksha ಸಿನಿಮಾ ರಿಲೀಸ್ ಆಗಿದೆ. ಸಿನಿಮಾ ನೋಡ್ಕೊಂಡು ಬಂದೆ. ಸಿನಿಮಾ ಹೇಗಿದೆ, ಏನ್ ಇಷ್ಟ ಆಯ್ತು, ಏನ್ ಕಷ್ಟ ಆಯ್ತು ಹೇಳ್ತೀನಿ ಬನ್ನಿ. ಆನೆಸ್ಟ್ ಆಗಿ ರಿವ್ಯೂ ಮಾಡಿದೀನಿ, ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ತಾ, ಇದು ಅಧ್ಯಕ್ಷ ಸಿನಿಮಾದ ಸೀಕ್ವೆಲ್ ಆಗಿರೋದ್ರಿಂದ ಸಿನಿಮಾದ ಕತೆ ಅಲ್ಲಿಂದನೇ ಕಂಟಿನ್ಯೂ ಆಗುತ್ತೆ. ಅಂದ್ರೆ ಅಧ್ಯಕ್ಷ ಸಿನಿಮಾದಲ್ಲಿ ಅಧ್ಯಕ್ಷ ಊರಿಂದ ಹೋದ್ಮೇಲೆ ನಮ್ಮ ಚೀತು ಸಂಘದ upadyaksha ನಮ್ಮ ನಾರಾಯಣ ಗ್ಯಾಂಗ್ ಕಟ್ಕೊಂಡು ಆ ಊರಿನ ಗೌಡ ಶಿವರುದ್ರಿ ಗೌಡ ಮಾಡೋ ಎಲ್ಲಾ ಕೆಲಸಗಳಿಗೆ ಅಡ್ಡಿ ಪಡಿಸ್ತಾ ಇರ್ತಾನೆ. ಇಲ್ಲಿ ಇಬ್ರು ನಾನು ನಾನು ಅನ್ನೋ ತರ ಕಿತ್ತಾಡ್ತಾರೆ, ಒಬ್ಬರನ್ನ ಒಬ್ರು ಕಂಡ್ರೆ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಗೌಡರ ಮಗಳು ಅಂಜಲಿ ಜೊತೆ ನಮ್ಮ ನಾರಾಯಣನ್ಗೆ ಲವ್ ಆಗುತ್ತೆ. ಅಂಡ್ ಇವಾಗ ಇಬ್ರು ಎಸ್ಕೇಪ್ ಆಗಿ ಬಿಡ್ತಾರೆ. ಇಬ್ರು ಊರಿಂದ ಹೊರಡೋದ್ಮೇಲೆ ಏನೆಲ್ಲ ಆಗುತ್ತೆ ಅನ್ನೋದೇ ಸಿನಿಮಾದ ಒನ್ ಲೈನ್ ಕತೆ. ಇನ್ನ ಸಿನಿಮಾದ ಪಾಸಿಟಿವ್ಸ್ ನೋಡೋದಾದ್ರೆ ಅದು Chikkanna and engaging screenplay, ಅಲ್ಲಿನ ಡೈಲಾಗ್ಗಳು ಮತ್ತು ಕಲಾವಿದರ ಪರ್ಫಾರ್ಮೆನ್ಸ್ಗಳು. ಇನ್ನ ಹಳ್ಳಿಯ ಆಡಿಯನ್ಸ್ ನ ಮೈಂಡ್ ಅಲ್ಲಿ ಇಟ್ಕೊಂಡು ಹಾಗೂ ಅಧ್ಯಕ್ಷ ಸಿನಿಮಾವನ್ನ ಯಾರೆಲ್ಲ ನೋಡಿ ಇಷ್ಟ ಪಟ್ಟಿದಾರೋ ಆ ಒಂದು ಕ್ಯಾಟಗರಿಗೆ ಸೇರಿದ ಪ್ರೇಕ್ಷಕರನ್ನ ಗಮನದಲ್ಲಿ ಇಟ್ಕೊಂಡು ಜೊತೆಗೆ ಚಿಕ್ಕಣ್ಣ ಅವ್ರನ್ನ ಮೇನ್ ಆಗಿ ಹೀರೋ ಮಾಡಬೇಕು ಅನ್ನೋ ಇಂಟೆನ್ಷನ್ ಜೊತೆಗೆ ಕತೆ ಮಾಡಿರೋ ಹಾಗಿದೆ ಸಿನಿಮಾದ ನಿರ್ದೇಶಕ ಅನಿಲ್ ಕುಮಾರ್ ಅವರು. ಇನ್ನ ಇಲ್ಲಿನ ಪರ್ಫಾರ್ಮೆನ್ಸ್ಗಳು, ಚಿಕ್ಕಣ್ಣ ಅವರು ಸುಮಾರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕಾಮಿಡಿ ಕ್ಯಾರೆಕ್ಟರ್ಗಳನ್ನ ಮಾಡಿದ್ದು ಇವರು ಮೊದಲ ಬಾರಿಗೆ ಇಲ್ಲಿ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದಾರೆ. ಅಂಡ್ ಇಲ್ಲಿ ಅವರು ಬೇರೆ ತರನೇ ಕಾಣಿಸ್ತಾರೆ. ಅಂದ್ರೆ ಇಲ್ಲಿ ಕಾಮಿಡಿ ಜೊತೆಗೆ ಡೂಯೆಟ್ಟು, ರೊಮ್ಯಾನ್ಸು, ಜಬರ್ದಸ್ತ್ ಡ್ಯಾನ್ಸು, ಒಂದೆರಡು ಕಡೆ ಎಮೋಷನ್ ಬ್ಲಾಕ್ ನಲ್ಲೂ ಸೈ ಎನ್ಸ್ಕೊಂಡಿದ್ದಾರೆ. ಅದು ಅಲ್ಲದೆ ಒಂದು ಹಾಡನ್ನು ಹಾಡಿದ್ದಾರೆ. ಇನ್ನ ಇದೇ ಮೊದಲ ಬಾರಿಗೆ ಸಿನಿಮಾದ ನಾಯಕಿಯಾಗಿರುವ ಕಿರುತೆರೆಯಲ್ಲಿ ಹೆಸರುವಾಸಿಯಾದ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯ ನಾಯಕಿ ಮಲೈಕಾ ಅವರು ಉಪಾಧ್ಯಕ್ಷನ ನಾಯಕಿಯಾಗಿ ಕ್ಯೂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಅಂಡ್ ಅವರ ಪರ್ಫಾರ್ಮೆನ್ಸ್ ಕೂಡ ಸೊಗಸಾಗಿದೆ. ಇನ್ನ ಇವರನ್ನು ಬಿಟ್ರೆ ಊರಿನ ಗೌಡನ ಪಾತ್ರದಲ್ಲಿ ಕಾಣಿಸಿಕೊಂಡಿರೋ ರವಿಶಂಕರ್ ಅವರು, ಇವರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದು ಬೇಡ. ಇಲ್ಲಿ ಅವರು ಆ ಕ್ಯಾರೆಕ್ಟರ್ ಆಗಿ ಜೀವಿಸಿದ್ದಾರೆ. ಅಂಡ್ ರವಿಶಂಕರ್ ಅವರನ್ನ ನಿರ್ದೇಶಕರು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ತೀನಿ. ಇನ್ನ ಇವರ ಜೊತೆ ಇನ್ನೂ ಅನೇಕ ಕಾಮಿಡಿ ದಂಡ ಇದೆ. ಅಂದ್ರೆ ಧರ್ಮಣ್ಣ, ವೀಣಾ ಸುಂದರ್, ಕರಿ ಸುಬ್ಬು, ಕೀರ್ತಿ ರಾಜ್, ಸಾಧು ಕೋಕಿಲ, ಹೀಗೆ ಎಲ್ಲರೂ ಅವರವರ ಪಾತ್ರಕ್ಕೆ ಪೂರ್ತಿ ನ್ಯಾಯ ಒದಗಿಸಿದ್ದಾರೆ. ಇನ್ನ ಮೇಯ್ನ್ ಆಗಿ ಅಲ್ಲಿನ ಅಧ್ಯಕ್ಷ ಶರಣ್ ಅವರ ಎಂಟ್ರಿ ಸಖತ್ತಾಗಿದೆ. ಅಂಡ್ ಅವರ ಸ್ಕ್ರೀನ್ ಸ್ಪೇಸ್ ಕಮ್ಮಿ ಇದ್ರೂ ಅದು ಸಿನಿಮಾದುದ್ದಕ್ಕೂ ಕಾಡುತ್ತೆ ಅಂತ ಹೇಳ್ತೀನಿ. ಇನ್ನ ಸಿನಿಮಾದ ಮ್ಯೂಸಿಕ್ ಸೊಗಸಾಗಿದೆ, ಹಾಡುಗಳು ಆಲ್ರೆಡಿ ಹಿಟ್ ಆಗಿದ್ದಾವೆ, ಹಾಡುಗಳ ಮೇಕಿಂಗ್ ಕೂಡ ರಿಚ್ ಆಗಿದೆ. ಇನ್ನ ಸಿನಿಮಾದಲ್ಲಿ ರಾಜಶೇಖರ್ ಅವರ ಡೈಲಾಗ್ಗಳು ಕೂಡ ಚೆನ್ನಾಗಿದ್ದಾವೆ. ಕೆಲವೊಂದು ಡಬಲ್ ಮೀನಿಂಗ್ ಡೈಲಾಗ್ಗಳನ್ನ ಬಿಟ್ರೆ ಇನ್ ಎಲ್ಲಾ ಡೈಲಾಗ್ಗಳು ಅಲ್ಲಿನ ಸಿಚುವೇಶನ್ಗೆ ತಕ್ಕಂತೆ ಡೈಲಾಗ್ಗಳನ್ನ ಬರೆದಿದ್ದಾರೆ, ಅದು ವರ್ಕೌಟ್ ಆಗಿದೆ ಕೂಡ. ಇನ್ನ ಸಿನಿಮಾದ ಸಿನಿಮಾಟೋಗ್ರಫಿ ಮಾಡಿರೋದು ಶೇಖರ್ ಚಂದ್ರ ಅವರು. ಅವರ ಪ್ರತಿಯೊಂದು ಫ್ರೇಮು ನೈಜತೆಯಿಂದ ರಿಯಲಿಸ್ಟಿಕ್ ಫ್ರೇಮ್ಗಳನ್ನ ಕೊಟ್ಟಿರೋದು ಇಷ್ಟ ಆಯಿತು. ಅದರಲ್ಲೂ ಹಾಡುಗಳಲ್ಲಿ ಅದ್ದೂರಿತನ ಎದ್ದು ಕಾಣುತ್ತೆ. ಇನ್ನ ಸಿನಿಮಾದ ಎಡಿಟಿಂಗ್ ಕೂಡ ಚೆನ್ನಾಗಿದೆ. ಕೆ ಎಂ ಪ್ರಕಾಶ್ ಅವರ ಕೆಲಸ ನೀಟಾಗಿದೆ. ಸಿನಿಮಾ ಎಲ್ಲೂ ಲ್ಯಾಗ್ ಆಗದ ರೀತಿಯಲ್ಲಿ ತುಂಬಾ ನೀಟಾಗಿ ಎಡಿಟ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಇನ್ನ ಸಿನಿಮಾದ ಮೈನಸಸ್ ಏನು ಅಂತ ನೋಡಿದ್ರೆ, ಸಿನಿಮಾ ಫಸ್ಟ್ ಹಾಫ್ ನಲ್ಲಿ ಕಾಮಿಡಿ ಬಂದ್ರು ಅಷ್ಟೇನು ಮಜಾ ಕೊಡಲ್ಲ, ತುಂಬಾನೇ ಸ್ಲೋ ಆಯ್ತು. ಅಥವಾ ಚಿಕ್ಕಣ್ಣ ಅವರನ್ನ ಹೀರೋ ಆಗಿ ನೋಡೋಕೆ ಸಮಯ ಬೇಕಾಗುತ್ತೆ, ಅದಕ್ಕೇನಾದ್ರೂ ಹಾಗಾಯ್ತಾ ಗೊತ್ತಿಲ್ಲ. ಬಟ್ ಸೆಕೆಂಡ್ ಹಾಫ್ ಫಸ್ಟ್ ಹಾಫ್ಗೆ ಕಂಪೇರ್ ಮಾಡಿದ್ರೆ ಸೆಕೆಂಡ್ ಹಾಫ್ ಬೆಟರ್ ಆಗಿದೆ ಅನಿಸ್ತು. ಅದರಲ್ಲೂ ಲವ್ ಟ್ರ್ಯಾಕ್ ಸ್ಟಾರ್ಟ್ ಆದ್ಮೇಲೆ ಪರವಾಗಿಲ್ಲ ಅನ್ಸೋಕೆ ಶುರು ಆಗುತ್ತೆ. ಇನ್ನ ಶರಣ್ ಅವರ ಎಂಟ್ರಿ ಆದ್ಮೇಲೆ ಸಿನಿಮಾ ಮಜಾ ಕೊಡುತ್ತೆ. ಇನ್ನ ಮೊದಲೇ ಹೇಳಿದ ಹಾಗೆ ಕೆಲವು ಕಡೆ ಡಬಲ್ ಮೀನಿಂಗ್ ಡೈಲಾಗ್ಗಳು ಮುಜುಗರ ತರಿಸುತ್ತೆ. ಸಾಧು ಕೋಕಿಲ ಅವರನ್ನ ಸ್ಕ್ರೀನ್ ಮೇಲೆ ಸಹಿಸ್ಕೊಳ್ಳೋಕೆ ಸಾಧ್ಯವಾಗಲ್ಲ. ಇದಿಷ್ಟನ್ನ ಬಿಟ್ರೆ ಪಕ್ಕಾ ಕಾಮಿಡಿ ಎಂಟರ್ಟೈನರ್ ಸಿನಿಮಾ. ಒಂದು ಸಿಂಪಲ್ ಕತೆ, ಒಂದಷ್ಟು ಒಳ್ಳೆ ಡೈಲಾಗ್ಗಳು, ಹಾಡುಗಳು, ಕಲಾವಿದರ ಪರ್ಫಾರ್ಮೆನ್ಸ್ ಇರುವಂತ ಸಿನಿಮಾ. ಲಾಜಿಕ್ ನ ಬಿಟ್ಟು ಬರೀ ಮ್ಯಾಜಿಕ್ ನೋಡೋಕೆ ಏನು ಮೋಸ ಇಲ್ಲ. ಇನ್ನ ಸಿನಿಮಾನ ಥಿಯೇಟರ್ಲಿ ನೋಡ್ಬೋದಾ? ಖಂಡಿತವಾಗಿ ನೋಡ್ಬೋದು. ಪಕ್ಕ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ತೀನಿ. ಅಂಡ್ ಇದಿಷ್ಟು ಸಿನಿಮಾ ನೋಡಿ ಹೇಳಬೇಕು ಅನ್ಸಿದ ವಿಷಯಗಳು. ಅಂಡ್ ನೀವು ಈಗಾಗಲೇ ಸಿನಿಮಾನ ನೋಡಿದ್ರೆ ನಿಮ್ಗೆ ಏನನ್ನಿಸ್ತು ಅಂತ ಹೇಳ್ಬಿಡಿ. ಹಾಗೆ ಈ ವಿಡಿಯೋ ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ಕೆಳಗೆ ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.